ವಿದ್ಯಾಕಾಶಿ ಧಾರವಾಡದಲ್ಲಿ ನಿನ್ನೆಯಿಂದ ಆರಂಭವಾಗಿರುವಂತಹ ಬೃಹತ್ ಕೃಷಿ ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ರೈತರನ್ನ ಈ ಕೃಷಿ ಮೇಳ ಕೈಬೀಸಿ ಕರೀತಾ ಇದೆ. ಇನ್ನು ಇಲ್ಲಿ ರೈತರಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ Karibasaveshwara agri India private limited ವತಿಯಿಂದ ಕೃಷಿ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ನಡೆಸಲಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ಕೃಷಿ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತ ಯಂತ್ರೋಪಕರಣಗಳನ್ನ ಹಾಗೂ ಸ್ಪ್ರಿಂಕ್ಲರ್ಗಳನ್ನ ವಿತರಿಸಲಾಗ್ತಾ ಇದೆ. ಈ ಕುರಿತು ಕೃಷಿ ಮೇಳಕ್ಕೆ ಬರುವಂತಹ ರೈತರಿಗೆ ಯಂತ್ರೋಪಕರಣಗಳ ಕುರಿತು ಮಾಹಿತಿ ನೀಡಲಾಗ್ತಾ ಇದೆ. ಇದೇ ಹದಿಮೂರರಿಂದ ಹದಿನಾರರವರೆಗೆ ಈ ಒಂದು ಕೃಷಿ ಮೇಳ ನಡೆಯುತ್ತೆ.
ತಾಲೂಕು ಜಿನ್ನೂರು ಗ್ರಾಮದ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ.
ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ರೈತ ಬಳಗವನ್ನು ನಾವು ಹೊಂದಿದ್ದೇವೆ. ಮತ್ತು ಈ ವರ್ಷ ವಿಶೇಷವಾಗಿ ರೈತ ಮಹಿಳೆಯರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಸನ್ಮಾನ ಮತ್ತು ಅವರಿಗೆ ಸಾರಿ ಮೂಲಕ ಸನ್ಮಾನ ಮಾಡಿ ಗೌರವಿಸುವುದು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೇವೆ. ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ.
ವಿದ್ಯಾಕಾಶಿ ಧಾರವಾಡದಲ್ಲಿ ನಿನ್ನೆಯಿಂದ ಆರಂಭವಾಗಿರುವಂತಹ ಬೃಹತ್ ಕೃಷಿ ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ರೈತರನ್ನ ಈ ಕೃಷಿ ಮೇಳ ಕೈಬೀಸಿ ಕರೀತಾ ಇದೆ. ಇನ್ನು ಇಲ್ಲಿ ರೈತರಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ Karibasaveshwara agri India private limited ವತಿಯಿಂದ ಕೃಷಿ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ನಡೆಸಲಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ಕೃಷಿ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತ ಯಂತ್ರೋಪಕರಣಗಳನ್ನ ಹಾಗೂ ಸ್ಪ್ರಿಂಕ್ಲರ್ಗಳನ್ನ ವಿತರಿಸಲಾಗ್ತಾ ಇದೆ. ಈ ಕುರಿತು ಕೃಷಿ ಮೇಳಕ್ಕೆ ಬರುವಂತಹ ರೈತರಿಗೆ ಯಂತ್ರೋಪಕರಣಗಳ ಕುರಿತು ಮಾಹಿತಿ ನೀಡಲಾಗ್ತಾ ಇದೆ. ಇದೇ ಹದಿಮೂರರಿಂದ ಹದಿನಾರರವರೆಗೆ ಈ ಒಂದು ಕೃಷಿ ಮೇಳ ನಡೆಯುತ್ತೆ.
ತಾಲೂಕು ಜಿನ್ನೂರು ಗ್ರಾಮದ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ.
ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ರೈತ ಬಳಗವನ್ನು ನಾವು ಹೊಂದಿದ್ದೇವೆ.
ಮತ್ತು ಈ ವರ್ಷ ವಿಶೇಷವಾಗಿ ರೈತ ಮಹಿಳೆಯರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಸನ್ಮಾನ ಮತ್ತು ಅವರಿಗೆ ಸಾರಿ ಮೂಲಕ ಸನ್ಮಾನ ಮಾಡಿ ಗೌರವಿಸುವುದು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೇವೆ. ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ.
ವಿದ್ಯಾಕಾಶಿ ಧಾರವಾಡದಲ್ಲಿ ನಿನ್ನೆಯಿಂದ ಆರಂಭವಾಗಿರುವಂತಹ ಬೃಹತ್ ಕೃಷಿ ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ರೈತರನ್ನ ಈ krushi mela ಕೈಬೀಸಿ ಕರೀತಾ ಇದೆ. ಇನ್ನು ಇಲ್ಲಿ ರೈತರಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ Karibasaveshwara agri India private limited ವತಿಯಿಂದ ಕೃಷಿ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ನಡೆಸಲಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ಕೃಷಿ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತ ಯಂತ್ರೋಪಕರಣಗಳನ್ನ ಹಾಗೂ ಸ್ಪ್ರಿಂಕ್ಲರ್ಗಳನ್ನ ವಿತರಿಸಲಾಗ್ತಾ ಇದೆ. ಈ ಕುರಿತು ಕೃಷಿ ಮೇಳಕ್ಕೆ ಬರುವಂತ ರೈತರಿಗೆ ಯಂತ್ರೋಪಕರಣಗಳ ಕುರಿತು ಮಾಹಿತಿ ನೀಡಲಾಗ್ತಾ ಇದೆ. ಇದೇ ಹದಿಮೂರರಿಂದ ಹದಿನಾರರವರೆಗೆ ಈ ಒಂದು krushi mela ನಡೆಯುತ್ತೆ.
ತಾಲೂಕು ಜಿನ್ನೂರು ಗ್ರಾಮದ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ.
ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ರೈತ ಬಳಗವನ್ನು ನಾವು ಹೊಂದಿದ್ದೇವೆ. ಮತ್ತು ಈ ವರ್ಷ ವಿಶೇಷವಾಗಿ ರೈತ ಮಹಿಳೆಯರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಸನ್ಮಾನ ಮತ್ತು ಅವರಿಗೆ ಸಾರಿ ಮೂಲಕ ಸನ್ಮಾನ ಮಾಡಿ ಗೌರವಿಸುವುದು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೇವೆ. ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ.
ವಿದ್ಯಾಕಾಶಿ ಧಾರವಾಡದಲ್ಲಿ ನಿನ್ನೆಯಿಂದ ಆರಂಭವಾಗಿರುವಂತಹ ಬೃಹತ್ ಕೃಷಿ ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ರೈತರನ್ನ ಈ krushi mela ಕೈಬೀಸಿ ಕರೀತಾ ಇದೆ. ಇನ್ನು ಇಲ್ಲಿ ರೈತರಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ Karibasaveshwara agri India private limited ವತಿಯಿಂದ ಕೃಷಿ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ನಡೆಸಲಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ಕೃಷಿ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತ ಯಂತ್ರೋಪಕರಣಗಳನ್ನ ಹಾಗೂ ಸ್ಪ್ರಿಂಕ್ಲರ್ಗಳನ್ನ ವಿತರಿಸಲಾಗ್ತಾ ಇದೆ. ಈ ಕುರಿತು ಕೃಷಿ ಮೇಳಕ್ಕೆ ಬರುವಂತ ರೈತರಿಗೆ ಯಂತ್ರೋಪಕರಣಗಳ ಕುರಿತು ಮಾಹಿತಿ ನೀಡಲಾಗ್ತಾ ಇದೆ. ಇದೇ ಹದಿಮೂರರಿಂದ ಹದಿನಾರರವರೆಗೆ ಈ ಒಂದು krushi mela ನಡೆಯುತ್ತೆ.
ಜಿನ್ನೂರು ಗ್ರಾಮದ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ.
ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ರೈತ ಬಳಗವನ್ನು ನಾವು ಹೊಂದಿದ್ದೇವೆ. ಮತ್ತು ಈ ವರ್ಷ ವಿಶೇಷವಾಗಿ ರೈತ ಮಹಿಳೆಯರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಸನ್ಮಾನ ಮತ್ತು ಅವರಿಗೆ ಸಾರಿ ಮೂಲಕ ಸನ್ಮಾನ ಮಾಡಿ ಗೌರವಿಸುವುದು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೇವೆ. ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ ಸತತವಾಗಿ ರೈತ ಬಾಂಧವರಿಗೆ ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಸಹಸ್ರಾರು ಮಂದಿಗೆ, ಸಾವಿರಾರು ಮಂದಿಗೆ ನಾವು ಸನ್ಮಾನ ಮಾಡುತ್ತಾ ಬಂದಿದ್ದೇವೆ. ಅಪಾರವಾದ ನಮ್ಮ ರೈತ ಬಳಗವಿದೆ. ಹತ್ತು ವರ್ಷದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ.
ವಿದ್ಯಾಕಾಶಿ ಧಾರವಾಡದಲ್ಲಿ ನಿನ್ನೆಯಿಂದ ಆರಂಭವಾಗಿರುವಂತಹ ಬೃಹತ್ ಕೃಷಿ ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ರೈತರನ್ನ ಈ krushi mela ಕೈಬೀಸಿ ಕರೀತಾ ಇದೆ. ಇನ್ನು ಇಲ್ಲಿ ರೈತರಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ Karibasaveshwara agri India private limited ವತಿಯಿಂದ ಕೃಷಿ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ನಡೆಸಲಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ಕೃಷಿ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತ ಯಂತ್ರೋಪಕರಣಗಳನ್ನ ಹಾಗೂ ಸ್ಪ್ರಿಂಕ್ಲರ್ಗಳನ್ನ ವಿತರಿಸಲಾಗ್ತಾ ಇದೆ. ಈ ಕುರಿತು ಕೃಷಿ ಮೇಳಕ್ಕೆ ಬರುವಂತ ರೈತರಿಗೆ ಯಂತ್ರೋಪಕರಣಗಳ ಕುರಿತು ಮಾಹಿತಿ ನೀಡಲಾಗ್ತಾ ಇದೆ. ಇದೇ ಹದಿಮೂರರಿಂದ ಹದಿನಾರರವರೆಗೆ ಈ ಒಂದು krushi mela ನಡೆಯುತ್ತೆ.
ತಾಲೂಕು ಜಿನ್ನೂರು ಗ್ರಾಮದ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ.
ನಾವು ಸತತ ಹತ್ತು ವರ್ಷಗಳ ಕಾಲ ಕೃಷಿ ಮೇಳದಲ್ಲಿಗೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಮತ್ತು Karibasaveshwara agri India private limited ಲಿಂತ್ರ ಹತ್ತು ವರ್ಷಗಳಿಂದ.